ಹಾಯ್ ಫ್ರೆಂಡ್ಸ್, ಇವತ್ತು ಸ್ಯಾಟರ್ಡೆ. ನಾನು ಮಾರ್ನಿಂಗಿಂದ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಅಂದರೆ ಇವತ್ತು ಎದ್ದಿದ್ದೇ ಲೇಟ್ ಆಯಿತು, ಲೀವ್ ಇರೋದ್ರಿಂದ ಸ್ಕೂಲು. ಅಂದರೆ ನಂಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇತ್ತು, ಸ್ಕ್ಯಾನಿಂಗ್ ಅಂತ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಬನ್ನಿ, ಹೇಗಿರುತ್ತೆ ಇವತ್ತಿನ ದಿವಸ ಅಂತ ನೋಡೋಣ.
ಮಕ್ಕಳನ್ನೆಲ್ಲ ನಾನು ಊರ್ಗಿತ್ತಿ ಮನೆ ಹತ್ರ ಬಿಟ್ಟು ಸ್ಕ್ಯಾನಿಂಗ್ ಸೆಂಟರ್ ಹತ್ರ ಬಂದೆ. ಬಂದರೆ ಡಾಕ್ಟ್ರೇ ಬಂದಿರಲಿಲ್ಲ. ಬರೀ ಸ್ಲಿಪ್ ಬರೆಸ್ಬಿಟ್ಟು ಟೋಕನ್ ಬರೆಸ್ಬಿಟ್ಟು ಎಗೇನ್ ಬರೋ ಥರ ಆಯಿತು. ಟೋಕನ್ ಬರೆಸ್ಬಿಟ್ಟು ಹೊಸ್ದಾಗಿ ಮಾಡಿರೋದು ಇದು, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಟೋಕನ್ ಬರೆಸ್ಬಿಟ್ಟು ಎಗೇನ್ ನಾನು ಬಂದುಬಿಟ್ಟೆ. ಬಂದು ಪುನಃ 11:30ಗೆ ಅವರೇ ಕಾಲ್ ಮಾಡಿದ್ರು. ಸ್ಕ್ಯಾನಿಂಗ್ ಹತ್ರ ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಪರ್ಮಿಷನ್ ಕೊಡಲ್ಲ, ಸ್ಕ್ಯಾನಿಂಗ್ ಮಾಡಿಸ್ಕೊಂಡು ರಿಪೋರ್ಟ್ ಇಸ್ಕೊಂಡು ಕೆಳಗಡೆ ಬಂದೆ. ಈ ಬ್ಲಡ್ ಹತ್ರ ಮಾತ್ರ ಬ್ಲಡ್ ಥೈರಾಯ್ಡ್ ಟೆಸ್ಟು ಕೊಟ್ಟಿದ್ರಲ್ಲ, ಸೊ ಬ್ಲಡ್ ಎಲ್ಲಾದರೂ ವೀಡಿಯೋ ಮಾಡ್ಕೊಳ್ಳೋಣ ಅಂತ ವೀಡಿಯೋ ಮಾಡ್ಕೋತಿದ್ದೆ. ಬ್ಲಡ್ ತಗೋತಾಯಿದ್ರು, ವೀಡಿಯೋ ಮಾಡ್ಕೋತಿದ್ದೆ. ಅಂದರೆ ನನಗೆ ಅದು ಇಂಜೆಕ್ಷನ್ನೇ ಭಯ. ಸುಮ್ಮನೆ ಆ ಕಡೆ ಈ ಕಡೆ ನಾನು ಫೋನ್ ನೋಡಿಕೊಂಡು ಇದು ಮಾಡಿಕೊಂಡು ಮೈಂಡನ್ನ ಡೈವರ್ಟ್ ಮಾಡಿಕೊಂಡೆ. ಅವ್ರು ಹೇಳ್ತಾಯಿದ್ರು, ಯಾಕಿಷ್ಟು ನರ್ವಸ್ ಆಗ್ತೀರಾ, ಅದೇನು ಸೂಜಿ ಅಲ್ವಾ, ಸಣ್ಣ ಸೂಜಿ ಅಲ್ವಾ ಅಂತ. ಬಟ್ ಅದು ಪೇಯ್ನ್ ನಮ್ಗೆ ಗೊತ್ತಿರುತ್ತೆ, ಅವ್ರಿಗೇನು ಗೊತ್ತಿರುತ್ತೆ. ಅವರೇನಿಲ್ಲ, ಆರಾಮಾಗಿ ಏನೋ ಒಂದು ಇದು ಮಾಡೋ ಥರ, ಗಿಫ್ಟ್ ಕೊಡೋ ಥರ ಹಿಂಗೆ ಚುಚ್ಬಿಟ್ಟು ಹಿಂಗೆ ಎತ್ಕೋತಾರೆ.
ಮುದ್ದು, ಇವಾಗ ನಾವೆಲ್ಲೋಯ್ತಿದ್ದೀವಿ? ಆಸ್ಪತ್ರೆಗೆ ಹೋಗಿ ಬಂದೆ ನಾನು ಆಗಲೇ, ನೀನು ಚಿಕ್ಕಿ ಮನೆಗೆ ಹೋದಾಗ. ಇವಾಗೆಲ್ಲ ಹೋಯ್ತಾ ಇದ್ದೀವಿ ಹೇಳು. ಯಾರು ನಂಗೆ ಕಾಲ್ ಮಾಡಿದ್ದೀಗ?
ಆಶಮ್ಮ.
ಏನಂತ ಅಂತು ಕಾಲ್ ಮಾಡಿ?
ಬಾ ಫಸ್ಟಿಗೆ ಅಂತ.
ಬಾ ಆಪತ್ರೆಗೆ ಅಂತ. ಆಪತ್ರೆಗೆ? ಆಪತ್ರೆ ಅಂದ್ರೇನು? ನಾವೆಲ್ಲ hospital ಅಂತ ಗೊತ್ತು, ನಿಂಗೆ ಆಪತ್ರೆ ಅಂದ್ರೇನು?
ಫಸ್ಟ್ ಅಂದರೆ ಚೂಜಿ ಚುಚ್ಚೋಲು.
ನಿಂಗೆ ಚುಚ್ಚಿಸ್ಲ ಈಗ? ನನ್ನ ಜೊತೆ ಬರ್ತಾ ಇದೆಯಲ್ಲ, ಅದಕ್ಕೆ ಸೂಜಿ ಚುಚ್ಚಿಸ್ತೀನಿ, ಆಯಿತಾ?
ಬರ್ತೀನಿ. ಬರ.
ಚುಚ್ಚಿಸೋಣ ಫ್ರೆಂಡ್ಸ್ ಇವನಿಗೆ ಸೂಜಿನ. ಯಾಕೆ
ನೋಡ್ತಿದೆ.
ನೋಯ್ತದ? ನನಗೂ ನೋಯ್ತದಲ್ಲ ಈಗ ಚುಚ್ತಾರಲ್ಲ,
ಆಯ್ತು.
ನನಗೆ ನೋಯ್ಲ? ಸುಬ್ಬಾ.
ಅದಾದಮೇಲೆ ನನ್ನ ಫ್ರೆಂಡ್ ಮನೆಗೆ ಹೋದ್ವಿ. ನನ್ನ ಫ್ರೆಂಡ್ ಮನೆಗೆ ಹೋಗಿ ಅವಳಿಗೇನೋ ಅಮೌಂಟ್ ಕೊಡಬೇಕಾಗಿತ್ತು, ಸಂಘದ ಅಮೌಂಟ್ ಕೊಟ್ಬಿಟ್ಟು ಬಂದು ನನ್ನ ಮಗಳು ನಾನು ಬರೋ ಅಷ್ಟೊತ್ತಿಗೆ ಏನು ಮಾಡಿದ್ದಾಳೆ ಅಂದರೆ, ಸ್ನ್ಯಾಕ್ಸ್ ಏನೂ ಇರಲಿಲ್ಲ ಅಂದ್ಬಿಟ್ಟು ಮನೆಯಲ್ಲಿ ಹಪ್ಪಳ ಇತ್ತಲ್ಲ, ಅದನ್ನೇ ಆಯಿಲ್ಗೆ ಹಾಕ್ಕೊಂಡು ತಿಂತಾ ಕೂತಿದ್ದಾಳೆ. ನಾನು ಇದೇನು ಆಯಿಲ್ ಕೆಳಗಡೆ ಸ್ಟೆಪ್ಸ್ ಹತ್ಬೇಕಾದ್ರೆ ಸ್ಮೆಲ್ ಬರ್ತಿದೆಯಲ್ಲ ಅಂದರೆ, ಇವಳು ಹಪ್ಪಳ ಹಾಕೊಂಡು ತಿಂತಾ ಕೂತಿದ್ದಾಳೆ. ಆಮೇಲೆ ಮೊಬೈಲ್ ಆಫ್ ಮಾಡೋದು ನಾನು ಅಂತ ತಿನ್ಕೊಂಡು TV off ಮಾಡಿದ್ರೆ ನಮ್ಮ ಪಪ್ಪಂಗೆ ಹೇಳ್ತೀನಿ, ನೀವು TV ಯಾಕೆ ಆಫ್ ಮಾಡಿದ್ರಿ ಹಂಗೆ ಹಿಂಗೆ ಅಂತಿದ್ದಾಳೆ. ಟಿವಿಗೆ ಅಷ್ಟು ಅಡಿಕ್ಷನ್ ಆಗಬೇಡ ಅಂತ ಪ್ರತಿ ಸಲ ಹೇಳ್ತೀನಿ ನಾನು. ಪೇರೆಂಟ್ಸ್ ಟೀಚರ್ಸ್ ಮೀಟಿಂಗ್ ಹೋದಾಗ, PTMಗೆ ಹೋದಾಗ ಅದೇ ಹೇಳ್ತೀನಿ, TV ಜಾಸ್ತಿ ನೋಡ್ತಾನೆ ಅಂತ. ಬಟ್ ಅವಳು ಕಲಿಯೋದೇ ಇಲ್ಲ ಗೈಸ್.
8 ಓ ಕ್ಲಾಕೆಲ್ಲ ಹಾಕಿದ್ದು, ಇನ್ನೂ ಓಡ್ತಿದೆ. ಆಫ್ ಮಾಡಿದ್ರೆ ನಮ್ಮ ಪಪ್ಪಂಗೆ ಹೇಳ್ತೀನಿ, ಇನ್ನೇನು ಬರಲ್ಲ, ಅದು ಒಂದೇ ವರ್ಡ್ ಬರೋದು.
ಈ ಹೆಣ್ಮಕ್ಳೇ ಅಷ್ಟು. ಈ ನಾವು ಏನೇ ಕೊಡಿಸ್ಲಿ, ಏನೇ ಅವ್ರನ್ನ ಕೇರ್ ಮಾಡಲಿ, ಅವ್ರು ಕೇಳಿದ್ದೆಲ್ಲ ನಾವು ನಮ್ಮ ಮಕ್ಕಳು ಚೆನ್ನಾಗಿರ್ಬೇಕು ಅಂತ ನಾವು ಮಾಡ್ತೀವಿ. ಬಟ್ ಅವರು ಇಷ್ಟಪಡೋದು ಮಾತ್ರ ಅವ್ರ ಅಪ್ಪನ್ನೇ. ಅವರಪ್ಪ ಏನು ಕೊಡಿಸ್ಲಿ ಕೊಡಿಸ್ದೇ ಹೋಗಲಿ, ಬೇಕು ಅನ್ನೋದನ್ನ ಅವರಪ್ಪನೇ. ಇವಾಗಲೂ ಅದೇನೇ, ನಮ್ಮ ಮನೇಲಿ ಯಾರು ಏನೇ ನನ್ನ ತಮ್ಮಂದಿರು ತೀಟ್ಲೆ ಮಾಡಿದ್ರು ನಾವು ಪಪ್ಪಂಗೆ ಹೇಳ್ತೀನಿ, ಅವಳು ನಮ್ಮ ಅಮ್ಮಂಗೆ ಹೇಳ್ತೀನಿ ಅಂತ ಬಾಯೇ ಬರಲ್ಲ ಅವಳಿಗೆ. ನೆಕ್ಸ್ಟು ಪಾರ್ಕ್ ಹತ್ರ ಹೋದ್ವಿ. ಪಾರ್ಕ್ ಹತ್ರ ಅವನಿಗೆ ಆಟ ಆಡೋಣ ಅಂತ ನಾನು ಮಾರ್ನಿಂಗೇ ಕೇಳ್ತಿದ್ದೆ, ಅಮ್ಮ ಪಾರ್ಕ್ ಹತ್ರ ಕರ್ಕೊಂಡೋಗು ಆಟಾಡಿಸ್ಬೇಕು ಅಂತ. ಹಾಗಾಗಿ ಹೋಗೋಣ ಅಂತ ಹೊರಟ್ವಿ.
ಫ್ರೆಂಡ್ಸ್, ಏನಂದರೆ ನಾನು ಒಂದು ವಿಷಯ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತ. ಈಗ ಅಪ್ಪಂದಿರ ಅಂದರೆ ಅಪ್ಪಂದಿರು ಎಲ್ಲ ಪ್ರೊವೈಡ್ ಮಾಡ್ತಾರೆ. ನಾನು ನೋಡದೇ ಇರೋದೆಲ್ಲ ನನ್ನ ಮಕ್ಕಳು ನೋಡಬೇಕು ಅಂತ. ಬಟ್ ಅಮ್ಮಂದಿರು ನನ್ನ ಮಕ್ಳು ಎಲ್ಲರಿಗಿಂತ ಚೆನ್ನಾಗಿ ಕಾಣಿಸ್ಬೇಕು ಅಂತ ನಾವು ಎಕ್ಸ್ಪೆಕ್ಟ್ ಮಾಡ್ತೀವಿ. ಬಟ್ ಅಮ್ಮಂದಿರು ಕಂಡ್ರೆ ಯಾವ ಹೆಣ್ಮಕ್ಳಿಗೂ ಇಷ್ಟ ಆಗಲ್ಲ. ಫಸ್ಟ್ ಆಫ್ ಆಲ್ ಗಂಡು ಮಕ್ಳಿಗೆ ಅಮ್ಮಂದಿರು ಇಷ್ಟ, ಬಟ್ ಹೆಣ್ಮಕ್ಳಿಗೆ ಫಸ್ಟ್ ಪ್ರಿಫರೆನ್ಸ್ ಅವ್ರು ಯಾವಾಗಲೂ ಅವ್ರ ಪಪ್ಪಂಗೆ ಕೊಡ್ತಾರೆ. ನಿಮ್ಮ ಮನೆಗಳಲ್ಲೂ ಹಾಗೇನಾ ಹೇಳಿ ನನಗೆ. ಆಮೇಲೆ ನನ್ನ ಮಗಳಿದ್ದಾಳಲ್ಲ, ಅವಳಿಗೆ ಹೆಂಗೆ ಅಂದರೆ ಹೈಫೈ, ಅವಳಿಗೆ ಏನು ಕೇಳಿದ್ರು ಸ್ವಲ್ಪ ಎಕ್ಸ್ಪೆನ್ಸಿವ್ ಜಾಸ್ತಿನೇ ಇರುತ್ತೆ. ಬಟ್ ನನ್ನ ಮಗ ಹಾಗಲ್ಲ, ಅವ್ನು 5 ರೂಪಾಯಿ 10 ರೂಪಾಯಿ ಕೊಡಿಸ್ಲಿ, ಒಟ್ಟಿನಲ್ಲಿ ಓಡಾಡಿಸ್ಕೊಂಡು ಬಂದರೆ ಫುಲ್ ಖುಷಿಯಾಗ್ಬಿಡ್ತಾನೆ. ಇವಳು ಹಾಗಲ್ಲ. ಇವಾಗ ಹಾಗೆ ಅವ್ನು ಪಾರ್ಕ್ ಹತ್ರ ಪಾನಿಪುರಿ ಕೊಡಿಸಿ ಅಂತ ಅವ್ನು ಕೇಳಿದ್ರೆ, ಇವಳು ನಾನು ಪಿಜ್ಜಾ ಹಟ್ಟಿಗೆ ಕರ್ಕೊಂಡೋಗಿ ಐಸ್ ಕ್ರೀಮ್ ಪೋಲೋ ಓಪನ್ ಆಗಿದೆ, ಪೋಲೋ ಬಾರು ನಿಡ್ಗಟ್ಟ ಹತ್ರ, ನಮ್ಮ ಊರ ಹತ್ರನೇ. ಸೊ ಅಲ್ಲಿಗೆ ಹೋಗಿ ಕರ್ಕೊಂಡೋಗಿ ಅಂತಿರು. ನಾನು ಮಾಮಂದಿರು ಬರ್ತಾರೆ ನಾಳೆ, ಮಾಮಂದಿರು ಕರ್ಕೊಂಡು ಹೋಗ್ತಾರೆ, ಸುಮ್ಮನೆ ಇರು, ನಾವು ಈಗ ಗಾಡೀಲಿ ಅಷ್ಟು ದೂರ ಹೋಗೋದು ಸೇಫಲ್ಲ ಅಂತ ಕಾಂಪ್ರಮೈಸ್ ಮಾಡಿದೆ. ಅದು ಉಪ್ಪ ಹಠ ಅಂದರೆ ಹಠ ಅವಳದು. ನೆಕ್ಸ್ಟ್ ಇಲ್ಲಿ ಪಾರ್ಕೆಲ್ಲ ಆಟ ಆಡ್ತಾಯಿದ್ರು. ಅವಳು ಹೆಂಗೆ ಅಂದರೆ, ನಾವೆಲ್ಲ ಅಕ್ಕ ತಮ್ಮಂದಿರಂದರೆ ಹೆಂಗೆ ಅಂದರೆ ಫ್ರೆಂಡ್ಸ್, ನಾವು ನಮ್ಮ ಮಕ್ಕಳು ಥರ ಕರಿತಿದ್ವಿ. ಬಟ್ ಇವರು ಹೆಂಗೆ ಅಂದರೆ ಶತ್ರು ಥರ. ನಾನು ನಮ್ಮಮ್ಮ ಕೆಲ್ಸಕ್ಕೆ ಹೋದ್ರೂ ನಾನು ನನ್ನ ತಮ್ಮನ, ನನ್ನ ಮಗನ್ನ ಇವಾಗ ಹೆಂಗೆ ಕೇರ್ ಮಾಡ್ತಿದ್ದೀನಿ ಹಾಗೆ ಮಾಡ್ತಿದ್ದೀನಿ. ನನಗೂ ನನ್ನ ತಮ್ಮನಿಗೂ 7 ಇಯರ್ಸ್ ಡಿಫ್ರೆನ್ಸು. ಸೊ ಹಾಗಾಗಿ ಏಜ್ ಡಿಫ್ರೆನ್ಸ್ ಇತ್ತಲ್ವ, ನಾನು ಅಷ್ಟು ಕೇರ್ ಮಾಡ್ಕೊಂಡು ಅವ್ನು ನೋಡ್ಕೋತಿದ್ದೆ. ಇವಳು 2 ನಿಮಿಷನೂ ಅವನ್ನ ನೋಡ್ಕೊಳ್ಳಲ್ಲ, ನಾನು ನೋಡೋ ಥರ ನಾನು ನನ್ನ ತಮ್ಮನ ನೋಡ್ಕೊಂಡಿರೋ ಥರ ಇವಳು ನೋಡ್ಕೊಳ್ಳಲ್ಲ. ಅವನು ಹಿಂಗೆ ಅಂದರೆ ಅವನು ಏನು ಮುಟ್ಟಿದ್ರು ಇವಳಿಗೆ ಸಡನ್ನಾಗಿ ಕೋಪ ಬರುತ್ತೆ. ಅವನು ಇವಳಿಗಿಂತ ಇದು ಅವಳು ಅಷ್ಟು ಕಿರ್ಚಿ ಎಲ್ಲ ಮಾಡಿದ್ರೂ ಅವಳನ್ನ ಇವಳಿಗೆ ವಸ್ತುಗಳು ಏನು ಬೇಕೋ ಅವನಿಗೂ ಅದೇ ಬೇಕು.
ಅಯ್ಯೋ, ನನಗಂತೂ ಏನಪ್ಪ ಇವರಿಬ್ಬರು ಕಾಂಪಿಟೇಷನು ಅನಿಸ್ಬಿಡುತ್ತೆ. ಅವಳು ಗೈಡ್ ಮಾಡ್ತಿದ್ದಾಳೆ, ಹೆಂಗೆ ಸ್ವಲ್ಪ ಹಿಂದಕ್ಕೆ ಹೋಗು ಮುಂದಕ್ಕೆ ಬಾ, ಹಿಂದಕ್ಕೆ ಹೋಗು ಮುಂದಕ್ಕೆ ಬಾ ಅಂತ ಹೇಳ್ತಿದ್ದಾಳೆ, ಅವಾಗ ಜೋರಾಗುತ್ತೆ ಅಂತ. ಅವನು ನಾನು ಜೋರಾದರೆ ಭಯ ಆಗುತ್ತೆ, ನಾನು ಹಿಂಗೆ ಆಡ್ತೀನಿ ಅಂತ ಹೇಳ್ತಿದ್ದಾನೆ. ಹೀಗೆ ಎಲ್ಲರ ಮನೇಲೂ ಇದೇ ಥರ ಅನಿಸುತ್ತೆ. ಫೈನಲಿ ಆಟ ಎಲ್ಲ ಮುಗೀತು. ಅಂದರೆ ನನ್ನ ಫ್ರೆಂಡು ಆಶಾ ಇದ್ದಾಳಲ್ಲ, ಅವ್ರ ಮಗನೂ ಬರ್ತೀನಿ ಪಾರ್ಕ್ ಹತ್ರ ಅಂತ ಹೇಳಿದರು. ಸೊ ಅವನವ್ರು ಆಟ ಆಡಾದ್ರೂ ಅವ್ರಿಗೆ ವೆಯ್ಟ್ ಮಾಡ್ತಿದ್ವಿ. ಅವನೇನು ಬಂದು ಆಟ ಆಡಲಿಲ್ಲ, ಸ್ನ್ಯಾಕ್ಸಿಗೆ ಬಂದ. ಕೊನೆಗೂ ಫೈನಲಾಗಿ ಬಂದ. ಬಂದು ಅವಳು ಎಲ್ಲ ಸ್ವಲ್ಪ ಟೌನ್ಗೆ ಹೋಗಿ ಬರ್ತೀನಿ ಅಂದರು. ಅಷ್ಟೊತ್ತಿಗೆ ಇವರಿಗೆ ಸ್ನ್ಯಾಕ್ಸ್ ಕೊಡ್ಸೋಣ ಅಂದ್ಬಿಟ್ಟು ಕೊಡಿಸ್ತಿದ್ದೆ.
My name is Manyu M. Studying in first standard A section. My school name is Prashant School of Brilliance. Today activity addition. 10 plus 1 is equal to 11. 16 plus 1 is equal to 17. 10 plus 6 is equal to 16. 12 plus 2 is equal to 14. 5 plus 4 is equal to 9. 8 plus 7 is equal to 15. 7 plus 6 is equal to 13. 9 plus 1 is equal to 10. 10 plus 2 is equal to 12. 4 plus 1 is equal to 5. Plus, minus, multiply, divided, equal, not equal, greater than, less than, percentage, plus or minus, square bracket, like, empty set, because, square root.